ಗುರುಭ್ಯೋ ನಮಃ. ಹರಿ ಓಂ. ನಾವು ಸತ್ತ ನಂತರ ಏನಾಗ್ತೀವಿ? ಸ್ವರ್ಗಕ್ಕೆ ಹೋಗ್ತೀವ, ನರಕಕ್ಕೆ ಹೋಗ್ತೀವ? ಸಾವಂದ್ರೆ ಏನು, ಬದುಕು ಅಂದ್ರೆ ಏನು? ಮತ್ತು ನಾವು ಸತ್ತ ತಕ್ಷಣ ಯಾರ್ಯಾರು ನಮ್ಮ ಕಾರ್ಯಗಳನ್ನ ನೋಡ್ತಾರೆ, 10 ದಿವಸದ ಕಾರ್ಯಗಳನ್ನ ಯಾರ್ಯಾರು ಮಾಡ್ಬೋದು ಇತ್ಯಾದಿಗಳನ್ನೆಲ್ಲವನ್ನು ಕೂಡ ನೋಡೋಣ. ಮೊದಲನೇದಾಗಿ ಸತ್ತ ನಂತರದ ಜೀವನ, ನಾವು ಲೈಫ್ ಆಫ್ಟರ್ ಡೆತ್. ಒಬ್ಬರು ಕಾಮೆಂಟ್ ಮಾಡಿದರು, ನಾವು ಸತ್ತ ಕೂಡಲೇ ಏನಾಗ್ತೀವಿ ಅಂತ. ಈ ರೀತಿಯ ಕಾಮೆಂಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಂಗೆ ಟೈಟಲ್ ಸಿಗುತ್ತೆ, ಇದೇ ರೀತಿ ಇದ್ರ ಬಗ್ಗೆನೇ ವೀಡಿಯೋ ಮಾಡೋನಿದೆ, ಹೆಲ್ಪ್ ಆಗುತ್ತೆ. ಪ್ರಶ್ನೆ ಮಾಡಿದ್ರು ಅಂತ ಹೇಳಿದ್ರೆ ಏನು ಬೇಕಾಗಿದೆ ಅವೆಲ್ಲವೂ ಕೂಡ ಗೊತ್ತಾಗ್ತಿರುತ್ತೆ. ಆದ್ದರಿಂದ ಸತ್ತ ನಂತರ ಏನಾಗ್ತೀವಿ ನಾವು, ಅದನ್ನಲ್ಲಿ ಗರುಡ ಪುರಾಣದಲ್ಲಿ ನಮ್ಮ ಭಾರತೀಯ ನಮ್ಮ ಸನಾತನ ಧರ್ಮದಲ್ಲಿ ಏನು ಹೇಳಿದ್ದಾರೆ, ಗರುಡ ಪುರಾಣದಲ್ಲಿ ಏನು ಹೇಳಿದ್ದಾರೆ. ಗರುಡ ಪುರಾಣ ಅಂದರೆ ಎಲ್ಲರಿಗೂ ಗೊತ್ತೇ ಇದೆ, ವಿಷ್ಣು ದೇವರು ಗರುಡ ದೇವರಿಗೆ ಹೇಳುವಂಥ ಮಾತು. ಅದರಿಂದ ಅದನ್ನು ಗರುಡ ಪುರಾಣ ಅಂತ ಹೇಳ್ತಾರೆ. ಆ ಗರುಡ ಪುರಾಣದಲ್ಲಿ ಏನು ಹೇಳಿದ್ದಾರೆ, ತುಂಬ ಸೀಕ್ರೆಟ್ ಆಗಿರುವಂಥದ್ದು ಎಷ್ಟೊಂದು ಇದರಲ್ಲಿ ಗರುಡ ಪುರಾಣದಲ್ಲೇ ಈ ವಿಷಯಗಳ ಬಗ್ಗೆ ದೇವರೇ ಹೇಳ್ತಾರೆ, ವಿಷ್ಣು ದೇವರೇ. ಏನಂತ, ಇವೆಲ್ಲವೂ ತುಂಬ ರಹಸ್ಯಮಯವಾಗಿದ್ದು ಇದ್ರ ಬಗ್ಗೆ ಎಷ್ಟೊಂದು ದೇವತೆಗಳಿಗೆ ಇದ್ರ ಬಗ್ಗೆ ಪೂರ್ತಿ ಸರಿಯಾಗಿ ಗೊತ್ತಿಲ್ಲ, ಆದರೂ ನಿನಗೆ ಕೇಳ್ತಿದೀಯ ಅಂತ, ಮತ್ತು ಅಷ್ಟೇ ಅಲ್ಲದೆ ಜನರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳ್ತಿದ್ದೀನಿ ಕೇಳು ಅಂತ ಹೇಳಿ ವಿಷ್ಣು ದೇವರು ಗರುಡ ದೇವರಿಗೆ ಹೇಳೋಣ. ಆದ್ದರಿಂದ ಬನ್ನಿ ವಿಡಿಯೋನ ಶುರು ಮಾಡೋಣ. ಸಾವು ಅಂದರೆ ಏನು? ಸಾವು ಅಂದರೆ ಏನು? ಬದುಕು ಅಂದರೆ ಏನು? ಬದುಕು ಅಂದರೆ ಏನು ಅಂದರೆ ಒಂದು ನಮ್ಮದೊಂದು ಶರೀರ ಇದೆ. ಈಗ ಮೊಬೈಲ್ಗೆ ಸಿಮ್ ಹಾಕಿದ್ರೆ ಹೇಗೆ ಅದೊಂದು ಫೋನಿಗೆ ಏನೆಲ್ಲ ಮಾಡ್ಬೋದು, ಅದೇ ರೀತಿಯಾಗಿ ಇದೊಂದು ನಮ್ಮದೊಂದು ಶರೀರ. ಈ ಶರೀರಕ್ಕೆ ಆತ್ಮ, ನಮ್ಮ ಆತ್ಮ ಬಂದು ಸೇರ್ಕೊಂತು ಅಂತ ಹೇಳಿದ್ರೆ ಅದನ್ನೇ ಹುಟ್ಟು ಅಂತಾರೆ. ಅದು ಬಿಟ್ಟು ಹೋಯಿತು ಅಂತ ಹೇಳಿದ್ರೆ ಅದನ್ನು ಸಾವು ಅಂತಾರೆ. ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಹೇಳಿದ್ರೆ ನಾವು ವೈಕುಂಠ ಲೋಕಕ್ಕೆ ಹೋಗ್ತೀವಿ, ಸ್ವರ್ಗಾದಿಗಳಿಗೆ ಹೋಗ್ತೀವಿ. ಕೆಟ್ಟ ಕೆಲಸ ಮಾಡಿದರೆ ನರಕಾದಿಗಳಿಗೆ ಹೋಗ್ತೀವಿ, ನರಕಕ್ಕೆ ಹೋಗ್ತೀವಿ. ಹೇಗೆ ಅಂತ ಹೇಳಿದ್ರೆ ನಾವೀಗ ನೋಡಿ, ಕೆಟ್ಟ ಕೆಲಸ ಅಂತ ಹೇಳಿದ್ರೆ ಒಬ್ಬರಲ್ಲ, ನಾವೆಲ್ಲವೂ ಒಂದಲ್ಲ ಒಂದು ದಿವಸ ನರಕಕ್ಕೆ ಹೋಗಲೇಬೇಕು. ಯಾಕೆಂದರೆ ಎಂಥ ಧರ್ಮರಾಜನೇ ನರಕ ದರ್ಶನ ಮಾಡ್ಕೊಂಬಂದಿದ್ದಾನೆ, ಇನ್ನು ನಾವೆಲ್ಲ ಏನು? ನಾವು ಸತ್ತ ಕೂಡಲೇ ಯಮ ಭಟರೇನಿರ್ತಾರೆ ಅಥವಾ ಇವರೇನಿರ್ತಾರೆ, ಅವರು ಬಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಸಾಯುವಂಥ ಟೈಮ್ ಬಂತು ಅಂತ ಹೇಳಿದ್ರೆ ನಮ್ಮ ಸೂಕ್ಷ್ಮವಾಗಿ ನಮ್ಮ ಆತ್ಮನ ನಮ್ಮ ಶರೀರದಿಂದ ಎಳಿತಾರೆ. ಎಳೆದ ಕೂಡಲೇ ನಾವು ಸಾವನ್ನು ಹೊಂದ್ತೀವಿ. ಇದನ್ನೇ ಸಾವು ಅಂತ ಕರೀತಾರೆ. ಈ ನರಕ ಅನ್ನೋದು ಎಷ್ಟು ದೂರ ಇದೆ? ಬರೋಬ್ಬರಿ 86,000 ಯೋಜನ ದೂರ ಇದೆ. ಗರುಡ ಪುರಾಣದಲ್ಲಿ ಹೇಳ್ತಾರೆ. ಪ್ರತಿನಿತ್ಯ ಹಗಲು ರಾತ್ರಿ ಅಂದೇ ಎಳ್ಕೊಂಡು ಹೋಗ್ತಿರ್ತಾರೆ ನಮ್ಮನ್ನು, ಸಿಕ್ಕಾಪಟ್ಟೆ ಅಷ್ಟು ದೂರದವರೆಗೂ. ಒಂದು ವರ್ಷದವರೆಗೂ ನಾವು ನರಕಲೋಕ ಮುಟ್ಲಿಕ್ಕೆ ನಾವು ಅಷ್ಟು ಟೈಮ್ ತೊಗೊತೀವಿ. ಸತ್ ಕೂಡಲೇ ನಾವೇನು ಮಾಡ್ತೀವಿ, ಶವ ಸಂಸ್ಕಾರ ಮಾಡ್ತೀವಿ. ಶವ ಸಂಸ್ಕಾರ ಮಾಡಿದ್ಮೇಲೆ ಶವ ಸಂಸ್ಕಾರ ಮಾಡಿ 10 ದಿವಸದವರೆಗೂ ನಾವು ಕಾರ್ಯಗಳನ್ನ ಮಾಡಬೇಕು. 10 ದಿವಸ ಕಾರ್ಯಗಳು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಅದಕ್ಕೆ 10 ದಿವಸ ಒಂದೊಂದು ಪಿಂಡವನ್ನು ಇಡಬೇಕು. 10 ದಿವಸ ಪಿಂಡವನ್ನು ಕೊಡ್ತೀವಲ್ಲ, ಆ ಪಿಂಡದಿಂದಲೇ ಈ ಯಾವುದು ಮೃತ ಇದ್ದಾನೆ ಅವನೊಂದು ಸೂಕ್ಷ್ಮ ಶರೀರ ಬರುತ್ತೆ, ಆತ್ಮಕ್ಕೊಂದು ಸೂಕ್ಷ್ಮ ಶರೀರ ಬರುತ್ತೆ. ಈ ಶರೀರ ಬಿಟ್ಟು ಹೋಗಿದೆ ಆತ್ಮ, ಇವೆಲ್ಲವೂ ಕೂಡ ನಮ್ಗೆ ಕಾಣೋದಿಲ್ಲ, ಸೂಕ್ಷ್ಮವಾಗಿರುತ್ತೆ ಅವೆಲ್ಲವೂ ಕೂಡ.
ದೇಹ ಬಿಟ್ಟು ಎಳೆದಾದ್ಮೇಲೆ ಅದಕ್ಕೆ ಒಂದು ಸೂಕ್ಷ್ಮ ಶರೀರ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಾವು ಕೊಡುವಂಥ 10 ದಿವಸ ಕೊಡುವಂಥ 10 ಪಿಂಡದಿಂದಾಗಿ ಅದ್ರ ಸೂಕ್ಷ್ಮ ಶರೀರ ಬರುತ್ತೆ. ಯಾವ್ಯಾವ ದಿವಸ ಕೊಡುವಂಥ ಯಾವ ಪಿಂಡದಿಂದ ಯಾವ್ಯಾವ ದೇಹದ ಭಾಗಗಳು ಉಂಟಾಗುತ್ತೆ ಅಂತ ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ನಾವು ಈ 10 ದಿವಸದ ಕಾರ್ಯಗಳನ್ನ ಯಾರ್ಯಾರು ಮಾಡ್ಬೋದು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಗೊಂದಲ ಇರಬಹುದು, ಗೊತ್ತಿಲ್ಲ ನನಗೆ. ಇದರಲ್ಲಂತೂ ಗರುಡ ಪುರಾಣದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಪುತ್ರೇಣ ಹಿ ಕ್ರಿಯಾ ಕಾರ್ಯ ಭಾರ್ಯೆಯ ತದಭಾವತಃ ತದಭಾವೇ ಚ ಶಿಷ್ಯೇಣ ಶಿಷ್ಯಾಭಾವೇ ಚ ಸಹೋದರಃ. ಪುತ್ರೇಣ ಹಿ ಕ್ರಿಯಾ ಕಾರ್ಯ, ಈ 10 ದಿವಸದ ಎಲ್ಲ ಕ್ರಿಯೆಗಳೇನಿದೆ ಅವೆಲ್ಲವೂ ಕೂಡ ಮಗನೇ ಮಾಡಬೇಕು ಅಂತ. ಮಗ ಇಲ್ಲ ಅಂತ ಹೇಳಿದ್ರೆ ಭಾರ್ಯೆಯಾವ ತದಭಾವತಃ, ಮಗ ಇಲ್ಲ ಅಂತ ಹೇಳಿದ್ರೆ ಹೆಂಡತಿ ಆದರೂ ಈ ಕಾರ್ಯವನ್ನು ಮಾಡಬೇಕು ಅಂತ. ಇದ್ರ ಬಗ್ಗೆ ಸಂಶಯ ಇದೆ, ಹೆಂಡತಿ ಮಾಡ್ಬೋದೋ ಇಲ್ಲವೋ ಅಂತ ಇದರಲ್ಲಿ ಹೇಳಿದ್ದಾರೆ. ಆದರೂ ಕೆಲವೊಂದರಲ್ಲಿ ಬೇರೆ ಇದ್ರ ಬಗ್ಗೆ ಚರ್ಚೆ ಮಾಡಿರೋಂಥ ಬೇರೆ ಗ್ರಂಥಗಳಲ್ಲಿ ಅದ್ರ ಬಗ್ಗೆ ನಿರ್ಣಯವನ್ನು ಕೊಟ್ಟಿರ್ಬೋದು. ಸರಿ, ಈಗಂತೂ ಇಟ್ಕೊಂಡಿರೋಣ. ಭಾರ್ಯ ಯಾವ ತದಭಾವತಃ, ಅದಿಲ್ಲ ಅಂತ ಹೇಳಿದ್ರೆ ಹೆಂಡತಿ ಆದರೂ ಕಾರ್ಯವನ್ನು ಮಾಡ್ಬೋದು. ತದಭಾವಚ ಶಿಷ್ಯೇಣ, ಅದಿಲ್ಲ ಅಂತ ಹೇಳಿದ್ರೆ ಹೆಂಡತಿಯೂ ಇರಲಿಲ್ಲ ಅಂತ ಹೇಳಿದ್ರೆ ಶಿಷ್ಯ ಇರ್ತಾನಲ್ಲ, ಅವನಾದರೂ ಇದನ್ನು ಮಾಡಬೇಕು, ಕಾರ್ಯವನ್ನು ಮಾಡಬೇಕು. ತದಭಾವ ಶಿಷ್ಯನೂ ಇಲ್ಲ ಅಂತ ಹೇಳಿದ್ರೆ ಶಿಷ್ಯಾಭಾವೇ ಸಹೋದರ, ಶಿಷ್ಯನೂ ಇಲ್ಲ ಅಂತ ಹೇಳಿದ್ರೆ ಸಹೋದರನು ಏನು ಮಾಡಬೇಕು ಅಂತ ಹೇಳಿದ್ರೆ ಶವ ಸಂಸ್ಕಾರ ಈ ಎಲ್ಲವೂ ಕೂಡ 10 ದಿವಸದ ಕಾರ್ಯಗಳನ್ನ ಯಾರು ಸಹೋದರ ಅಣ್ಣ ತಮ್ಮಂದ್ರೆ ಯಾರು ಇತ್ತು ಅಂತ ಹೇಳಿದ್ರೆ ಅವ್ರು ಮಾಡಬೇಕು ಅಂತ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಕೊಡುವಂಥ 10 ಪಿಂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಪ್ರತಿ ದಿವಸ ಒಂದೊಂದು ಪಿಂಡ ಕೊಡ್ತೀವಲ್ಲ, 10 ದಿವಸದ 10 ಪಿಂಡಗಳನ್ನ ನೀಡ್ತೀವಿ. ಪ್ರತಿ ದಿವಸ ಒಂದೊಂದೇ ಪಿಂಡವನ್ನು ಕೊಡಬೇಕು. ಮತ್ತು ಯಾವ ದೇಶದಲ್ಲಿ ನಾವು ಮೊದಲನೇ ದಿವಸದ ಕಾರ್ಯವನ್ನು ಮಾಡಿರ್ತೀವೋ ಅದೇ ದೇಶದಲ್ಲಿ ಅದೇ ಜಾಗದಲ್ಲೇ ಅಂತ ಹೇಳಿದ್ರೆ ಅದೇ ಊರಲ್ಲಿ ಅದೇ ಜಾಗದಲ್ಲೇ ಎಲ್ಲ 10 ದಿವಸದ ಕಾರ್ಯವನ್ನು ಕೂಡ ಮಾಡಬೇಕು. ಇವತ್ತು ಈ ಮೈಸೂರಲ್ಲಿ ಮಾಡಿದೆ, ನೆಕ್ಸ್ಟು ಬೆಂಗಳೂರಲ್ಲಿ ಮಾಡಿದೆ, ನೆಕ್ಸ್ಟು ಗಯ್ಯಾಲ್ಲಿ ಮಾಡಿದೆ, ಹಂಗೆ ಮಾಡೋಂಗಿಲ್ಲ. 10 ದಿವಸನೂ ಕೂಡ ಎಲ್ಲಿ ಶುರು ಮಾಡಿರ್ತಾರೋ ಅಲ್ಲೇ ಮಾಡಬೇಕು. ನಾವು ಕೊಡುವಂಥ ಪಿಂಡಗಳೇನಿದೆ ಅದನ್ನು 4 ಭಾಗವಾಗಿ ಮಾಡ್ತಾರೆ. ಮೊದಲನೇ 2 ಪಿಂಡ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಸೂಕ್ಷ್ಮ ಶರೀರ ಅಂತ ಹೇಳಿದ್ನಲ್ಲ, ಸತ್ತಾದ ಕೂಡಲೇ ಸೂಕ್ಷ್ಮ ಶರೀರ, ಮತ್ತು ಸ್ವರ್ಗಕ್ಕೆ ಹೋಗೋಕ್ಕಾಗಲಿ ನರಕಕ್ಕೆ ಹೋಗೋಕ್ಕಾಗಲಿ ನಮ್ಗೆ ಸೂಕ್ಷ್ಮ ಶರೀರ ಬೇಕಲ್ಲ, ಆ ಶರೀರ ನಿರ್ಮಾಣಕ್ಕೆ 2 ಪಿಂಡಗಳು, ಪಿಂಡದ 2 ಭಾಗ ಅನ್ನೋದು ನಮ್ಮ ಸೂಕ್ಷ್ಮ ಶರೀರಕ್ಕೆ ಉಪಯೋಗಕ್ಕೆ ಬರುತ್ತೆ. ಇನ್ನು ಒಂದು ಪಿಂಡ ಯಮ ಭಟರು ಇರ್ತಾರಲ್ಲ ಅವ್ರಿಗೆ ಹೋಗುತ್ತೆ. ಇನ್ನು ಒಂದು ಪಿಂಡ ಏನಿರುತ್ತೆ ಅಂತ ಹೇಳಿದ್ರೆ, ಆ ಮೃತನ ಸೂಕ್ಷ್ಮ ಶರೀರ ಇರುತ್ತಲ್ಲ, ಅದಕ್ಕೆ ಹಸಿವೆ ಆಗ್ತಿರುತ್ತಲ್ಲ, ಅದನ್ನು ನೀಗಿಸ್ಲಿಕ್ಕೋಸ್ಕರವಾಗಿ ಜೀವನಕ್ಕೋಸ್ಕರವಾಗಿ ಇನ್ನೊಂದು ಭಾಗ ಅಂತ 4 ಭಾಗ ಉಂಟಾಗಿರುತ್ತೆ. ಅದನ್ನೇ ಹೇಳಿದ್ದಾರೆ, ಭಾಗದ್ವಯಂ ತು ದೇಹಾರ್ಥೇ ಪ್ರೀತಿದಂ ಭೂತಪಂಚಕಂ ತೃತೀಯಂ ಯಮದೂತಾನಾಂ ಚತುರ್ಥೇ ನೋಪಜೀವತಿ ಅಂತ. ಭಾಗದ್ವಯಂ 2 ಭಾಗ ನಮ್ಮ ಸೂಕ್ಷ್ಮ ಶರೀರಕ್ಕೆ, ಮತ್ತು ಇನ್ನೊಂದು ಭಾಗ ಯಮದೂತರಿಗೆ, ಮತ್ತು ಇನ್ನೊಂದು ಭಾಗ ನಮ್ಮ ಜೀವನವನ್ನು ಪಡ್ಕೊಳ್ಳೋಕ್ಕೆ ಅಂತ. ಇದೆಲ್ಲವೂ ಕೂಡ ಗರುಡ ಪುರಾಣದ ಎಷ್ಟನೇ ಅಧ್ಯಾಯದಲ್ಲಿ, 5ನೇ ಅಧ್ಯಾಯದಲ್ಲಿ ಬಂದಿದೆ. ಇನ್ನು ಅಷ್ಟೇ ಅಲ್ಲದೆ ನಾವು ಯಾವುದನ್ನು ಪಿಂಡವನ್ನು 10 ದಿವಸ ಪಿಂಡವನ್ನು ಕೊಡ್ತೀವಲ್ಲ, ಆಗ ಯಾವುದೇ ಮಂತ್ರವನ್ನಾಗಲಿ ಯಾವುದೇ ಆವಾಹನೆಗಳನ್ನಾಗಲಿ ಏನನ್ನೂ ಕೂಡ ಮಾಡಬಾರ್ದು. ಪಿಂಡವನ್ನು ಕೊಡಬೇಕಾದ್ರೆ ಅವ್ರ ಹೆಸರೇನು, ನಾಮ ಗೋತ್ರಗಳನ್ನ ಮಾತ್ರ ಹೇಳಿ ಪಿಂಡವನ್ನು ನೀಡಬೇಕು. ಹೊರತಾಗಿ ಮಂತ್ರಗಳನ್ನ ಏನನ್ನು ಕೂಡ ಹೇಳಬಾರ್ದು. ನದ್ವಿಜೋ ನೈವ ಮಂತ್ರಶ್ಚ, ಅದನ್ನೇ ಹೇಳಿರೋದು. ನದ್ವಿಜೋ ನೈವ ಮಂತ್ರಶ್ಚ ನ ಸ್ವಧಾ ವಾಹನಾಶಿಷಃ ನಾಮಗೋತ್ರೇ ಸಮುಚ್ಚಾರ್ಯ ಯದ್ದತ್ತಂಚ ಶಶಾನ್ಹಿಕಂ ಅಂತ. ಹೊರತಾಗಿ ಏನು ಹೇಳಬೇಕು, ಕೇವಲ ಅವರ ನಾಮಗಳೇನಿದೆ, ಗೋತ್ರಗಳೇನಿದೆ ಅದನ್ನು ಮಾತ್ರ ಹೇಳಿ ಪಿಂಡವನ್ನು ನೀಡಬೇಕು. 10 ದಿವಸನೂ ಕೂಡ ಪಿಂಡವನ್ನು ನೀಡಬೇಕು. 10 ದಿವಸದ ಪಿಂಡಗಳು ಯಾವ್ಯಾವ ದಿವಸದ ಪಿಂಡವನ್ನು ನೋಡೋದ್ರಿಂದ ಅವರ ಸೂಕ್ಷ್ಮ ಶರೀರ ಬರುತ್ತೆ ಅಂತ ಹೇಳಿದ್ರು. ಸೂಕ್ಷ್ಮ ಶರೀರ ಯಾವ್ಯಾವ ದಿವಸ ಪಿಂಡ ಕೊಡೋದ್ರಿಂದಾಗಿ ಏನೇನು ಸೂಕ್ಷ್ಮ ಶರೀರ ಬರುತ್ತೆ? ಪ್ರಥಮೇ ಅಹನೆಯ ಪಿಂಡಸ್ಥೇನ ಮೂರ್ಧ್ನಿ ಪ್ರಜಾಯತೆ. ಮೊದಲನೇ ದಿವಸ ಕೊಡುವಂತಹ ಪಿಂಡದಿಂದಾಗಿ ಅವ್ರದ್ದು ತಲೆ ಉತ್ಪತ್ತಿ ಆಗುತ್ತೆ. ಮೊದಲನೇ ದಿವಸದ ಪಿಂಡದಿಂದ ತಲೆ ಉತ್ಪತ್ತಿ ಆಗುತ್ತೆ. ಇನ್ನು ಎರಡನೇ ದಿವಸದ ಪಿಂಡದಿಂದ ಕುತ್ತಿಗೆ ಉತ್ಪತ್ತಿ ಆಗುತ್ತೆ, ಕುತ್ತಿಗೆ ಮತ್ತು ಹೆಗಲು ಉತ್ಪತ್ತಿ ಆಗುತ್ತೆ. ಮೂರನೇ ದಿವಸ ಕೊಡುವಂತಹ ಪಿಂಡದಿಂದಾಗಿ ಇವೆಲ್ಲವೂ ಕೂಡ ಸೂಕ್ಷ್ಮ ಶರೀರ ಹೇಳ್ತಿದ್ದೀನಿ, ಕಣ್ಣು ಕಾಣಲ್ಲ. ಮೂರನೇ ದಿವಸದಿಂದಾಗಿ ಎದೆ ಉತ್ಪತ್ತಿ ಆಗುತ್ತೆ. ನಾಲ್ಕನೇ ದಿವಸದಿಂದಾಗಿ ಕೈಗಳು, ಐದನೇ ದಿವಸ ನಾಭಿ ಹೊಕ್ಕಳು, ಆರನೇ ದಿವಸ ಸೊಂಟ ಅಂತ ಹೇಳಿದ್ರೆ ಸೊಂಟ ಪ್ರದೇಶ, ಏಳನೇ ದಿವಸ ನಮ್ಮ ನಡು, ಆಮೇಲೆ ಎಂಟನೇ ದಿವಸ ತೊಡೆಗಳು, ಒಂಬತ್ತನೇ ದಿವಸ ಕಾಲುಗಳು. ಈ ರೀತಿಯಾಗಿ 9 ದಿವಸದವರೆಗೆ ಪೂರ್ತಿ ಒಂದು ಸೂಕ್ಷ್ಮ ಶರೀರ ಉತ್ಪತ್ತಿಯಾಗಿರುತ್ತೆ. ಅದಾದ ಮೇಲೆ 10ನೇ ದಿವಸ ಪೂರ್ತಿ ಶರೀರ ಉತ್ಪತ್ತಿಯಾಗಿರುತ್ತೆ. 9 ದಿವಸ ಉತ್ಪತ್ತಿ ಆದಮೇಲೆ ಸಿಕ್ಕಾಪಟ್ಟೆ ಹಸಿವು ಬಾಯಾರಿಕೆಗಳಾಗುತ್ತೆ ಅವ್ರಿಗೆ. ಯಾರಿಗೆ ಮೃತ ಅಂಥದ್ದು ಅವ್ರಿಗೆ ಶರೀರ ಏನಿರುತ್ತೆ ಆತ್ಮಕ್ಕೆ ಸಿಕ್ಕಾಪಟ್ಟೆ ಹಸಿವಾಗುತ್ತೆ. ಆಗೇನು ಮಾಡ್ತಾರೆ, 10ನೇ ದಿವಸ ನಾವು ಕೊಡೋಂಥ ಏನು ಪಿಂಡ ಇರುತ್ತೆ ಅದನ್ನು ಉದ್ದಿನಿಂದ ಕೊಡಬೇಕು. ಅದು ಮಾಂಸದ ಪ್ರತಿನಿಧಿಯಿಂದ ಉದ್ದಿನಿಂದ ಪಿಂಡವನ್ನು ಕೊಟ್ಟಿರ್ತಾರೆ. ಆ 10ನೇ ದಿವಸ ಈ ರೀತಿಯಾಗಿ ಮೂರನೇ ದಿವಸ 10, 11, 12 ಈ 3 ದಿವಸ ಸರಿ ತಿಂತಾರೆ. ತಿಂದಾಗ ಹಸಿವೆ ನೀಗುತ್ತೆ. ಅಷ್ಟು ಹಸಿವೆ ಬಾಯಾರಿಕೆ ಸಿಕ್ಕಾಪಟ್ಟೆ ಆಗಿರುತ್ತೆ ಅವ್ರು ಸೂಕ್ಷ್ಮ ಶರೀರ ಉತ್ಪತ್ತಿಯಾಗಿ. ಪ್ರೇತಗಳು ಅಂದರೆ ಮೊದಲಿಂದನೂ ಅವ್ರಿಗೆ ಏನಾಗಿರುತ್ತೆ, ಬಾಯಾರಿಕೆ ಹಸಿವು ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಈ ಪೂರ್ತಿ ಶರೀರ ಉತ್ಪತ್ತಿ ಆದಮೇಲೆ ಇನ್ನೂ ಸಿಕ್ಕಾಪಟ್ಟೆ ಹಸಿವಾಗ್ಲಿಕ್ಕೆ ಶುರು ಆಗುತ್ತೆ. ಅದನ್ನೇ ಹೇಳಿರೋದು ಗರುಡ ಪುರಾಣದ 5ನೇ ಅಧ್ಯಾಯದಲ್ಲಿ ಹೇಳಿರೋದು, ಪ್ರೇತಕಾಂಡದ 5ನೇ ಅಧ್ಯಾಯದಲ್ಲಿ. ಪ್ರಥಮೇ ಅಹನಿಯ ಪಿಂಡಸ್ಥೇನ ಮೂರ್ಧ್ನಿ ಪ್ರಜಾಯತೆ ಗ್ರೀವಾ ಸ್ಕಂಧೋ ದ್ವಿತೀಯೇ ತು ತೃತೀಯೇ ಹೃದಯಂ ಭವೇತ್ ಚತುರ್ಥೇ ಅಗ್ನಿ ಭವೇತ್ ಪಾರ್ಷ್ಣಿರ್ ನಾಭಿವೌ ಪಂಚಮೇ ತಥಾ ಷಷ್ಠೇ ಚ ಸಪ್ತಮೇ ಚೈವ ಕಟಿರ್ಗುಹ್ಯಂ ಪ್ರಜಾಯತೆ ಊರು ಚಾಷ್ಟಮೇ ಚೈವ ಜಾನ್ವಂಘ್ರಿ ನವಮೇ ತಥಾ ಅಂತ ಈ ರೀತಿಯಾಗಿ 10 ದಿವಸ 9 ದಿವಸದವರೆಗೂ ಸೂಕ್ಷ್ಮ ಶರೀರ ಉಂಟಾಗಿ 10ನೇ ದಿವಸ ಹಸಿವೆ ಆಗುತ್ತೆ. 10, 11, 12 3 ದಿವಸ ಸಿಕ್ಕಾಪಟ್ಟೆ ಹಸಿವೆ ಆಗುತ್ತೆ. ಅವರು ತಿನ್ಲಿಕ್ಕೆ ಶುರು ಮಾಡ್ತಾರೆ. 13ನೇ ದಿವಸದಿಂದ ಯಮಭಟ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಪೂರ್ತಿಯಾಗಿ ನಮ್ಮನ್ನು ಎಳ್ಕೊಂಡು ಯಮಲೋಕದವರೆಗೂ ಹೋಗ್ತಾರೆ. ಯಮಲೋಕ ಎಷ್ಟು ದೂರ ಇದೆ ಇಲ್ಲಿಂದ? 86,000 ಯೋಜನಗಳು ದೂರ ಇದೆ.
ಅಷ್ಟೊಂದು ದಾಟಬೇಕು ಅಂತ ಹೇಳಿದ್ರೆ ಇಡೀ ಒಂದು ವರ್ಷ ಬೇಕಾಗುತ್ತೆ. ಈಗ ಇದಿಷ್ಟು ಹೇಳಿರೋದು ಕೇವಲ 10 ದಿವಸದ ಮಾತ್ರ. ಇನ್ನು ಒಂದು ವರ್ಷದವರೆಗೂ ಯಮಲೋಕ ಮುಟ್ಲಿಕ್ಕೆ ಒಂದು ವರ್ಷ ಬೇಕಾಗುತ್ತೆ. ಅಲ್ಲಾದಮೇಲೆ ಯಮಲೋಕದಲ್ಲಿ ಎಷ್ಟು ದೊಡ್ಡದಿದೆ ಯಮಲೋಕ, ನರಕಲೋಕದ ವರ್ಣನೆ, ಇವೆಲ್ಲವನ್ನೂ ಕೂಡ ಮುಂದಿನ ಭಾಗದಲ್ಲಿ ನೋಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.